ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಮೊದಲನೇ ಪದ್ಯ ಹೊಸ ಹಾಡು, ಇದರ ಕವಿ ಪರಿಚಯ ಹಾಗೂ ಪ್ರಶ್ನೋತ್ತರಗಳನ್ನು ನೋಡೋಣ. ನಿಮ್ಮ ಎಲ್ಲ ವಿಷಯಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿರಂತರವಾಗಿ ನಾವು ಮಾಡುವ ವಿಡಿಯೋಗಳನ್ನು ನೋಡಿ. ಮನೆಯಲ್ಲಿದ್ದುಕೊಂಡು ವಿದ್ಯಾರ್ಥಿಗಳಿಗೆ ತಮ್ಮ ಅಭ್ಯಾಸಗಳನ್ನು ಕಲಿಯಲು ಅನುಕೂಲವಾಗಲಿ ಎಂದು ನಾವು ಅನೇಕ ವಿಷಯಗಳ ವಿಡಿಯೋಗಳನ್ನು ನಿರಂತರವಾಗಿ ಮಾಡುತ್ತಿದ್ದೇವೆ. ಇದರ ಉಪಯೋಗವನ್ನು ಪಡೆಯಿರಿ. ಮೊದಲಿಗೆ ಕೃತಿಕಾರರ ಪರಿಚಯ. ಕವಿ ಕಯ್ಯಾರ ಕಿಞ್ಞಣ್ಣ ರೈ, ಕಾಲ ಹತ್ತೊಂಬತ್ತು ನೂರ ಹದಿನೈದು, ಸ್ಥಳ ಕಾಸರಗೋಡು ಜಿಲ್ಲೆ ಕಯ್ಯಾರ ಗ್ರಾಮ. ಕೃತಿಗಳು ಶ್ರೀಮುಖ, ಐಕ್ಯಗಾನ, ಪುನರ್ನವಚೇತನ ಮತ್ತು ಕೊರಗ, ಗಂಧವತಿ ಕವನ ಸಂಕಲನಗಳು ಇವು. ವಿರಾಗಿಣಿ ನಾಟಕ, ಅನ್ನದೇವರು ಮತ್ತು ಇತರ ಕಥೆಗಳು, ಇದು ಸಣ್ಣ ಕಥಾ ಸಂಕಲನ. ರತ್ನಾಕರ, ಪರಶುರಾಮ, ಎ ಬಿ ಶೆಟ್ಟಿ ಇವರ ಜೀವನ ಚರಿತ್ರೆಯನ್ನು ಕೂಡ ಇವರು ಬರೆದಿದ್ದಾರೆ. ದುಡಿತವೇ ನನ್ನ ದೇವರು ಆತ್ಮಕಥೆ, ಗೋವಿಂದ ಪೈ ಸ್ಮೃತಿ ಕೃತಿ, ಸಾಹಿತ್ಯ ದೃಷ್ಟಿ ವಿಮರ್ಶಾ ಕೃತಿ, ಪಂಚಮಿ ಇವರ ಅನುವಾದ ಕೃತಿ. ಪ್ರಶಸ್ತಿಗಳು: ಶ್ರೀಯುತರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಆಳ್ವಾಸ್ ಸಿರಿನುಡಿ ಪ್ರಶಸ್ತಿ ಹಾಗೂ ನಾಡೋಜ ಪ್ರಶಸ್ತಿ ಮುಂತಾದವು ದೊರೆತಿವೆ. ಈ ಪ್ರಸ್ತುತ ಪದ್ಯವನ್ನು ಶತಮಾನದ ಗಾನ ಈ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಈಗ ಪದ್ಯದ ಆಶಯ ಅಥವಾ ಅದರ ಸಾರಾಂಶ ಏನು ಅಂತ ತಿಳಿದುಕೊಳ್ಳೋಣ. ಕವಿ ಹೊಸ ಹಾಡು ಕವನದಲ್ಲಿ ಬದುಕಿಗೆ ಹೊಸದಾದ ತಿರುವನ್ನು ನೀಡಬಲ್ಲ, ಹೊಸ ಆಶಯವನ್ನು, ಜೀವನದ ಒಂದು ಗತಿಯನ್ನು ಬದಲಿಸಿ ಹೊಸ ಹುರುಪನ್ನು ತುಂಬಬಲ್ಲ, ಹಳೆಯ ಮೌಢ್ಯವನ್ನು ಬೇರು ಸಹಿತ ಕಿತ್ತೆಗೆದು ಹೊಸ ಹೊಸ ಭಾವನೆಗಳನ್ನು ಸೃಜಿಸಬಲ್ಲ ಹೊಸ ಹಾಡನ್ನು ಹಾಡಬೇಕು. ಅಂತಹ ಒಂದು ಹಾಡು ಎಲ್ಲರಲ್ಲೂ ಕ್ರಾಂತಿಯನ್ನುಂಟು ಮಾಡಬೇಕು. ಅದರ ಪ್ರತಿಧ್ವನಿಗಳು ಭೂಮಿ ಆಕಾಶದಲ್ಲಿ ತುಂಬಬೇಕು. ಎಲ್ಲ ರೀತಿಯ ಕೀಳರಿಮೆಗಳನ್ನು ಕಡಿದೊಗೆದು ಹೊಸ ಹುರುಪನ್ನು ತುಂಬುವ ಹಾಡು ಇದಾಗಬೇಕು. ಇಂಥ ಸ್ಫೂರ್ತಿಯ ಚಿಲುಮೆಯಾಗುವ ಹಾಡನ್ನು ಹಾಡಬೇಕು. ಇದು ಅದು ನಿತ್ಯ ನೂತನವಾಗಿರಬೇಕು ಎಂದಿದ್ದಾರೆ. ಪದಗಳ ಅರ್ಥವನ್ನು ನೀವು ಪುಸ್ತಕದಲ್ಲಿ ನೋಡಬಹುದು. ಈಗ ನೇರವಾಗಿ ಅಭ್ಯಾಸಗಳಿಗೆ ಹೋಗೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಕವಿ ಎಂಥ ಹಾಡು ಹಾಡಬೇಕೆಂದು ಬಯಸುವರು? ಹೊಸ ಭಾವ, ಹೊಸ ಜೀವನ, ಹೊಸ ಶಕ್ತಿಯನ್ನು ನೀಡುವಂತಹ ಹಾಡನ್ನು ಹಾಡಬೇಕೆಂದು ಕವಿ ಬಯಸಿದ್ದಾರೆ. ವೀರಧ್ವನಿ ಹೇಗೆ ಇರಬೇಕು? ತೀವ್ರ ರೀತಿಯ ಗಹನವಾದ ಭಾವನೆಗಳು ಹರಡುವಂತೆ ವೀರಧ್ವನಿ ಇರಬೇಕು, ಏರಬೇಕು. ವೀರಧ್ವನಿ ಹೇಗೆ ಏರಬೇಕು? ತೀವ್ರ ರೀತಿಯ ಗಹನವಾದ ಭಾವನೆಗಳು ಹರಡುವಂತೆ ವೀರಧ್ವನಿ ಏರಬೇಕು. ಕಡಿದೊಗೆಯಬೇಕಾದ ಪಾಶಗಳು ಯಾವುವು? ಜಾತಿ, ಮತ, ಕುಲ, ಧರ್ಮಗಳ ಪಾಶಗಳನ್ನು ಕಡಿದೊಗೆಯಬೇಕು. ಹಾಡು ನುಡಿಗುಂಡುಗಳು ಯಾವುದರ ಬೆನ್ನಟ್ಟಬೇಕು? ಹಾಡು ನುಡಿಗುಂಡುಗಳು ಭಯದ ಬೆನ್ನಟ್ಟಬೇಕು. ಬಾನು ಭುವಿ ಯಾವುದರಿಂದ ಬೆಳಗಬೇಕು? ಜಡನಿದ್ದೆಯಿಂದ ಸಿಡಿದೆದ್ದ ವೀರನ ಅಟ್ಟಹಾಸದಿಂದ ಬಾನು ಭುವಿ ಬೆಳಗಬೇಕು.
ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಕವಿ ಕವಿ ಎಂಥ ಹಾಡನ್ನು ಹಾಡಿದಾಗ ವೀರಧ್ವನಿ ಏರಬೇಕು ಎಂದು ಬಯಸುತ್ತಾರೆ? ಹೊಸ ಅಭಿಪ್ರಾಯವನ್ನು, ಹೊಸ ಬದುಕನ್ನು, ಹೊಸ ಶಕ್ತಿಯನ್ನು ತುಂಬಿಸುವ ತೀವ್ರ ರೀತಿಯ ಗಹನವಾದ ಭಾವನೆಯ ಅಲೆಗಳು ಹರಡಿಸುವಂತಹ ಹಾಡನ್ನು ಹಾಡಿದಾಗ ವೀರಧ್ವನಿ ಏರಬೇಕು ಎಂದು ಕವಿ ಬಯಸುತ್ತಾರೆ. ಕವಿ ಎಂಥ ಹಾಡು ಗುಡುಗಬೇಕು ಎಂದು ಆಶಿಸುತ್ತಾರೆ? ಕವಿ ಜಾತಿ, ಕುಲ, ಮತ, ಧರ್ಮಗಳ ಬಂಧನವನ್ನು ಕತ್ತರಿಸಿ ಎಸೆದು ಎದೆ ಹಿಗ್ಗಿ ಯುಗ ಯುಗಗಳಾಚೆಗೂ ಲೋಕ ಲೋಕಾಂತರದಲ್ಲಿಯೂ ವಿಶಾಲ ಮನದ ಹಾಡು ಗುಡುಗಬೇಕೆಂದು ಆಶಿಸುತ್ತಾರೆ. ಈ ಹಾಡು ಹೊಸತು ಎಂದು ಕವಿ ಹೇಳಲು ಕಾರಣವೇನು? ಗಂಡೆದೆಯ ಗರ್ಜನೆಯ ಹಾಡಿನ ಮಾರ್ದನಿಗಳು ಏಳಬೇಕು. ಮಾತುಗಳಲ್ಲೂ ಕಾರ್ಯಗಳಲ್ಲೂ ನಡತೆಯಲ್ಲೂ ವೀರ ಅಟ್ಟಹಾಸದ ಕ್ರಾಂತಿಯ ಕಿಡಿ ಕೆರಳಬೇಕು. ಹಿಂದಿನ ಸ್ಥಿತಿ ಮುಗಿದಿದೆ, ಹೊಸ ಹುರುಪನ್ನು ತುಂಬುವ ಹೊಸ ಹಾಡು ಬಂದಿದೆ. ಆದ್ದರಿಂದ ಈ ಹಾಡು ಹೊಸತು ಎಂದು ಕವಿ ಹೇಳಿದ್ದಾರೆ. ಕೊಟ್ಟಿರುವ ಪ್ರಶ್ನೆಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಹೊಸ ಹಾಡು ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಬದುಕಿಗೆ ಹೊಸ ತಿರುವನ್ನು ನೀಡಬಲ್ಲ, ಹೊಸ ಆಶಯವನ್ನು, ಜೀವನದ ಗತಿಯನ್ನು ಬದಲಿಸಿ ಹೊಸ ಹುರುಪನ್ನು ತುಂಬಬಲ್ಲ, ಹಳೆಯ ಮೌಢ್ಯವನ್ನು ಕಡಿದೊಗೆದು ಹೊಸ ಭಾವನೆಗಳನ್ನು ಸೃಜಿಸಬಲ್ಲ ಹೊಸ ಹಾಡನ್ನು ಹಾಡಬೇಕು. ನಮ್ಮನ್ನು ಬಿಗಿದಿರುವ ಜಾತಿ, ಕುಲ, ಮತ, ಧರ್ಮ ಎಂಬ ಪಾಶಗಳನ್ನು ಕತ್ತರಿಸಿ ಉತ್ಸಾಹದಿಂದ ಹಾಡಬೇಕು. ಈ ಸಮಾನತಾ ಭಾವವು ಯುಗ ಯುಗಗಳಲ್ಲಿ ಜಗತ್ತಿನ ಎಲ್ಲ ಮೂಲೆಗಳಿಗೂ ಆ ಹಾಡಿನ ನುಡಿಗುಂಡುಗಳು ದಶದಿಕ್ಕಿಗೂ ಸಿಡಿದು ಜನರ ಎಲ್ಲ ಭಯವನ್ನು ಓಡಿಸಬೇಕು. ಗಂಡೆದೆಯ ಗರ್ಜನೆಗೆ ದೇಶದ ಜನತೆ ದನಿಗೂಡಿಸಬೇಕು. ಈ ಪ್ರತಿಧ್ವನಿಯು ಭೂಮಿ ಆಕಾಶವನ್ನು ಆವರಿಸಬೇಕು. ಜಡನಿದ್ದೆಯಿಂದ ಜನ ಎಚ್ಚೆತ್ತು ಅಂಧಕಾರದಿಂದ ಆವರಿಸುವ ಭೂಮಿ ಆಕಾಶವನ್ನು ಬೆಳಗಬೇಕು. ಪ್ರತಿಯೊಬ್ಬರ ನಡೆನುಡಿಯಲ್ಲೂ ಕ್ರಾಂತಿಯ ಕಿಡಿ ಕೆರಳಬೇಕು. ಜಯಕೀರ್ತಿಯ ಮಾತೆಯೇ, ಧೈರ್ಯದಿಂದ ತಲೆ ಎತ್ತಿ ನೋಡು. ಹಿಂದಿನ ಕಥೆಯು ಮುಗಿದು ಇಂದು ಇದೇ ಹೊಸ ಹಾಡು. ಹೊಸ ಹುರುಪನ್ನು ತುಂಬುವ ಹಾಡು ಇದಾಗಿದ್ದು, ಇಂತಹ ಸ್ಫೂರ್ತಿಯ ಚಿಲುಮೆಯ ಹಾಡನ್ನು ಹಾಡಬೇಕು ಮತ್ತು ಇದು ನಿತ್ಯ ನೂತನವಾಗಿರಬೇಕು ಎಂಬುದು ಈ ಪದ್ಯದ ಆಶಯವಾಗಿದೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿರಿ. ತೀವ್ರತರ ಗಂಭೀರ ಭಾವನೆಯ ತೆರೆಮಸಗಿ ವೀರಧ್ವನಿ ಏರಬೇಕು. ಆಯ್ಕೆ ಈ ಮೇಲಿನ ವಾಕ್ಯವನ್ನು ಕಯ್ಯಾರ ಕಿಞ್ಞಣ್ಣ ರೈ ಅವರ ಹೊಸ ಹಾಡು ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಹೊಸ ಭಾವ, ಹೊಸ ಬದುಕು, ಹೊಸ ಶಕ್ತಿಯನ್ನು ನೀಡುವ ಹಾಡನ್ನು ಹಾಡಬೇಕು. ಅದು ತೀವ್ರ ರೀತಿಯ ಭಾವನೆಯ ತೆರೆಗಳನ್ನು ಉಕ್ಕಿಸಬೇಕು. ಕ್ರಾಂತಿಯ ದನಿ ಎತ್ತರಕ್ಕೇರಬೇಕು ಎಂದು ಕವಿ ಆಶಿಸುತ್ತಾರೆ. ಹಾಡುವ ಹಾಡು ಜನರಲ್ಲಿ ಭಾವನೆಗಳನ್ನು ಕೆರಳಿಸುವಂತೆ ಇರಬೇಕೆಂದು ಕವಿ ಅಭಿಪ್ರಾಯಪಟ್ಟಿದ್ದಾರೆ. ಯುಗ ಯುಗಗಳಾಚೆಯಲ್ಲಿ, ಲೋಕ ಲೋಕಾಂತರದಲ್ಲಿ ಆ ಹಾಡನ್ನು ಆ ಹಾಡು ಗುಡುಗಬೇಕು. ಈ ಮೇಲಿನ ಸಾಲನ್ನು ಕಯ್ಯಾರ ಕಿಞ್ಞಣ್ಣ ರೈ ಅವರ ಹೊಸ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಜಾತಿ ಮತ ಕುಲಧರ್ಮಗಳ ಪಾಶವನ್ನು ಕಡಿದು ಹಾಕಿ ಹಾಡು ಎಲ್ಲೆ ಮೀರಿ ವಿಶಾಲ ವಿಶ್ವವನ್ನು ದಾಟಿ ಮೊಳಗುವಂತಿರಬೇಕು ಎಂದು ಕವಿ ಬಯಸಿದ್ದಾರೆ. ಸ್ವಾರಸ್ಯ: ವೀರಧ್ವನಿಯ ಹಾಡೊಂದು ಶಾಶ್ವತವೂ ವಿಶ್ವವ್ಯಾಪಿಯೂ ಆಗಿ ಈ ಮನುಕುಲದ ಸುಖಶಾಂತಿಯ ಸಾರಸ್ಯತೆಯನ್ನು ಕವಿ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಜಡನಿದ್ರೆ ಸಿಡಿದೆದ್ದ ವೀರಾಟ್ಟಹಾಸದಲ್ಲಿ ಬಾನುಭುವಿ ಬೆಳಗಬೇಕು. ಈ ಮೇಲಿನ ಸಾಲನ್ನು ಕಯ್ಯಾರ ಕಿಞ್ಞಣ್ಣರೈ ಅವರ ಹೊಸ ಹಾಡು ಕವನದಿಂದ ಆಯ್ದುಕೊಳ್ಳಲಾಗಿದೆ. ಜನರು ಮೌಢ್ಯಗಳೆಂಬ ಜಡನಿದ್ರೆಯಿಂದ ಎಚ್ಚೆ ಎಚ್ಚೆತ್ತುಕೊಳ್ಳುವಂತಹ ಹಾಡೊಂದು ಮೊಳಗಿ ವೀರರ ಅಟ್ಟಹಾಸದಲ್ಲಿ ಭೂಮಿ ಆಕಾಶಗಳಲ್ಲಿ ರಾರಾಜಿಸಬೇಕೆಂದು ಎಂದು ಕವಿ ಈ ಆಶಯವಾಗಿದೆ. ಹೊಸ ಹಾಡಿನ ಪ್ರಭಾವ, ಉತ್ಸಾಹ ಹಾಗೂ ಹೊಸಶಕ್ತಿಯನ್ನು ಮೂಡಿಸುವ ಸ್ವಾರಸ್ಯವನ್ನು ಕವಿ ವ್ಯಕ್ತಪಡಿಸಿದ್ದಾರೆ. ನಡೆನುಡಿಗಳೆಡೆಯಲ್ಲಿ ಪದತಾಳ ಗತಿಯಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು. ಈ ಮೇಲಿನ ವಾಕ್ಯವನ್ನು ಕಯ್ಯಾರ ಕಿಞ್ಞಣ್ಣರೈ ಅವರ ಹೊಸ ಹಾಡು ಕವನದಿಂದ ಆಯ್ದುಕೊಳ್ಳಲಾಗಿದೆ. ಕ್ರಾಂತಿ ಅಥವಾ ಬದಲಾವಣೆ ಎನ್ನುವುದು ಆಚಾರ ವಿಚಾರಗಳಲ್ಲಿ ಹಾಗೂ ನಡೆನುಡಿಗಳಲ್ಲಿ ಕಾಣುವಂತಾಗಬೇಕು ಎಂದು ಕವಿ ಅಭಿಪ್ರಾಯಪಡುತ್ತಾರೆ. ಹಾಡು ಕ್ರಾಂತಿಯ ಕಿಡಿಯನ್ನು ಹೊತ್ತಿಸಿ ಪ್ರಜ್ವಲಿಸಬೇಕು, ಪೂರ್ಣ ಬದಲಾವಣೆ ತರಬೇಕು ಎಂದು ಕವಿ ಆಶಿಸುತ್ತಾರೆ. ಇದೋ ಮೊದಲು ಮುನ್ನಿಲ್ಲ ಮುಗಿದುದಂದಿನ ಪಾಡು ಹೊಸತಿಂದು ಹೊಸತು ಹಾಡು. ಈ ಮೇಲಿನ ಸಾಲನ್ನು ಕಯ್ಯಾರ ಕಿಞ್ಞಣ್ಣರೈ ಅವರ ಹೊಸ ಹಾಡು ಎಂಬ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಹಿಂದಿನ ಸ್ಥಿತಿ ಈಗ ಇಲ್ಲ, ಅದು ಕಳೆದು ಹೋಗಿದೆ. ಈಗ ಹೊಸದು ಆರಂಭವಾಗಿದೆ. ಈ ಹೊಸ ಹಾಡನ್ನು ಆಲಿಸಿ ಭರವಸೆ ಇಟ್ಟುಕೊಂಡರೆ ಜಯವು ಖಂಡಿತ ಎಂಬ ಆಶ್ವಾಸನೆಯನ್ನು ಆಶ್ವಾಸನೆಯ ನುಡಿಗಳನ್ನು ಕವಿ ಆಡಿದ್ದಾರೆ. ಹಳೆಯದು ಕಳೆಯಿತು, ಹೊಸತು ಬಂದಿದೆ, ಅದು ಭರವಸೆ ಬೆಳಕನ್ನು ತರುತ್ತದೆ ಎನ್ನುವ ಆಶಯವನ್ನು ಇಲ್ಲಿ ಕವಿ ವ್ಯಕ್ತಪಡಿಸಿದ್ದಾರೆ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ. ಇಲ್ಲಿ ನೋಡಿ, ಧ್ವನಿ, ದನಿ, ಯುಗ, ಜುಗ. ತತ್ಸಮ ತದ್ಭವಗಳು ನಿಮಗೆ ಗೊತ್ತಿರಬೇಕು. ಲೋಕಾಂತರ ಸವರ್ಣ ದೀರ್ಘ ಸಂಧಿ, ಅಂದರೆ ಇಲ್ಲಿ ಲೋಕ ಪ್ಲಸ್ ಅಂತರ, ಇದು ಲೋಕಾಂತರವಾಗಿದೆ, ಸವರ್ಣ ದೀರ್ಘ ಸಂಧಿ. ಉನ್ನತೋನ್ನತ, ಇಲ್ಲಿ ನೋಡಿ ಉನ್ನತ ಪ್ಲಸ್ ಉನ್ನತ, ಅ ಪ್ಲಸ್ ಉ ಓ ಆಗಿದೆ, ಇದು ಗುಣಸಂಧಿ. ಬಾನು ಆಕಾಶ, ಭಾನು ಸೂರ್ಯ. ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇಲ್ಲಿ ಆಲ್ರೆಡಿ ಬರೆದು ಕೊಟ್ಟಿದೆ. ಹೊಸ ಹಾಡು ಪದ್ಯದ ಆಕರ ಗ್ರಂಥ ಶತಮಾನದ ಗಾನ. ಹೊಸ ಹಾಡು ಪದ್ಯದ ಕವಿ ಕಯ್ಯಾರ ಕಿಞ್ಞಣ್ಣರೈ. ಉನ್ನತೋನ್ನತ ಘನ ಹಿಮಾದ್ರಿ ಶಿಖರವನೇರಿ ಹಾಡಲ್ಲಿ ಹಾಡಬೇಕು. ಇವು ಪದ್ಯದ ಸಾಲುಗಳು. ಜಾತಿ ಕುಲ ಮತ ಧರ್ಮ ಪಾಶಗಳ ಕಡಿದೊಗೆದು ಎದೆ ಹಿಗ್ಗಿ ಹಾಡಬೇಕು. ಇಲ್ಲಿಗೆ ಈ ಪದ್ಯ ಮುಗಿಯಿತು. ಮತ್ತೆ ಮುಂದಿನ ಪಾಠ ಪದ್ಯದೊಂದಿಗೆ ಭೇಟಿಯಾಗೋಣ. ಎಲ್ಲ ವಿದ್ಯಾರ್ಥಿಗಳಿಗೂ ವಂದನೆಗಳು. ನಿರಂತರವಾಗಿ ನಮ್ಮ ಚಾನಲನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿರಿ.